ಕುಮಟಾ ತಾಲೂಕಿನ ಮಣಕಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ರಾಶಿ ಹಾಕಲಾದ ಕಸದ ಮೂಟೆಗಳನ್ನು ಹೆದ್ದಾರಿ ಪಕ್ಕದಿಂದ ದೂರ ಸರಿಸುವ ಮೂಲಕ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಪದಾಧಿಕಾರಿಗಳು ಸಾಮಾಜಿಕ ಪ್ರಜ್ಞೆ ಮೆರೆದರು.
ಹೌದು, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿ ಕೆಲವೆಡೆ ಕಸ ಮೂಟೆಗಳನ್ನು ಕಟ್ಟಿ ಇಡುತ್ತಿರುವುದು ಕಂಡುಬಂದಿದೆ. ರಾತ್ರಿ ಸಮಯದಲ್ಲಿ ಈ ಮೂಟೆಗಳು ಗೋಚರಿಸದೆ ವಾಹನಗಳು ಅವುಗಳಿಗೆ ಡಿಕ್ಕಿ ಹೊಡೆದುಕೊಂಡು ಅಪಘಾತಪಡಿಸಿಕೊಳ್ಳುವ ಸಂಭವ ಜಾಸ್ತಿಯಾಗಿದೆ. ಹಾಗಾಗಿ ಈ ಕಸದ ಮೂಟೆಗಳನ್ನು ಹೆದ್ದಾರಿಯ ಪಕ್ಕದಲ್ಲಿ ಗುಡ್ಡೆ ಹಾಕುವವರನ್ನ ಗುರುತಿಸುವುದು ಸ್ಥಳೀಯ ಆಡಳಿತಕ್ಕೆ ಸವಾಲಿನ ಪ್ರಶ್ನೆಯಾಗಿದೆ. ಅದರಂತೆ ದಿವ್ಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದಿವ್ಗಿಯ ಹೆದ್ದಾರಿ ಪಕ್ಕದಲ್ಲಿ ಯಾರೋ ಕಸದ ಮೂಟೆಗಳನ್ನು ಕಟ್ಟಿ ರಾಶಿ ಹಾಕಲಾಗಿತ್ತು. ಇದನ್ನು ಗಮನಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನಿಲ್ ರೋಡ್ರಿಗಸ್ ಮತ್ತು ಸಾಮಾಜಿಕ ಕಾರ್ಯಕರ್ತ ಸುಧಾಕರ ನಾಯ್ಕ ಅವರು ಈ ಕಸದ ಮೂಟೆಗಳನ್ನು ಹೆದ್ದಾರಿ ಬದಿಯಿಂದ ದೂರ ಸರಿಸಿದ್ದಾರೆ. ಬಳಿಕ ದಿವ್ಗಿ ಗ್ರಾಮ ಪಂಚಾಯತ್ ಪಿಡಿಒ ಅವರಿಗೆ ಕರೆ ಮಾಡಿ ತಿಳಿಸಿದ್ದಾರೆ. ತಕ್ಷಣ ಸ್ಪಂದಿಸಿದ ಪಿಡಿಒ ರೇಖಾ ನಾಯ್ಕ್ ಅವರು ತಮ್ಮ ಸಿಬ್ಬಂದಿಯನ್ನ ಕಳುಹಿಸಿ ಕಸದ ಮೂಟೆಗಳನ್ನು ತೆರವುಗೊಳಿಸಿದ್ದಾರೆ. ಅಲ್ಲದೆ ಈ ಹಿಂದೆ ಕಸದ ಮೂಟೆ ಎಸೆಯುವವರಿಗೆ ದಂಡ ಕೂಡ ಹಾಕಿದ್ದೇವೆ. ಈಗ ಸಿಸಿ ಕ್ಯಾಮೆರಾ ಅಳವಡಿಸಿ ಅಂತವರಿಗೆ ತಕ್ಕ ಪಾಠ ಕಲಿಸುವುದಾಗಿ ಪಿಡಿಒ ಅವರು ತಿಳಿಸಿದ್ದಾರೆ ಎಂದು ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ತಿಳಿಸಿದ್ದಾರೆ.
ಮಡಿಕೆ ಮತ್ತೆ ಎರಡು ಕಡೆ ಎರಡು ಒಂದು ಗ್ರಾಮ ಪಂಚಾಯತ್ ಸಂಬಂಧಪಡ್ತದೆ. ಈ ಗ್ರಾಮ ಪಂಚಾಯತ್ ಬಗ್ಗೆ ಇಲ್ಲಿ ಇಲ್ಲಿ ನೀವು ಇಲ್ಲಿ ಸ್ವಲ್ಪ ನೋಡ್ಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ರೋಡಲ್ಲಿ ಕೆಲವ್ರು ಬರೋರೆಲ್ಲ ಇಲ್ಲಿ ರಾತ್ರಿ ತಂದು ಇಲ್ಲಿ ಇಲ್ಲಿ ಹೊತ್ತಾಗ್ತಾ ಇದ್ದಾರೆ. ಕೂಡಲೇ ಇದನ್ನು ನೀವು ಸ್ವಚ್ಛ ಮಾಡ್ಬೇಕು. ಯಾಕಂದ್ರೆ ಇವತ್ತು ನಾವು ಬದಿಗೆ ತಂದು ಸೈಡ್ ಹಾಕಿಟ್ಟಿದ್ದೇವೆ. ಆದಷ್ಟು ಬೇಗ ಇದು ಕ್ರಮ ತಗೊಳ್ಬೇಕು ನೀವು ಇಲ್ಲಿ.
ಸಾಮಾನ್ಯವಾಗಿ ಇಂಥದನ್ನೆಲ್ಲ ನೋಡಿದರೂ ನೋಡದಂತೆ ಹೋಗುವ ಜನರ ನಡುವೆ ಈ ಕಸದ ಮೂಟೆಗಳಿಂದ ಅಪಘಾತ ಸಂಭವಿಸಿದರೆ ಎಂಬ ಸಾಮಾಜಿಕ ಕಳಕಳಿಯಿಂದ ಅದನ್ನ ಅಲ್ಲಿಂದ ತೆರವುಗೊಳಿಸುವ ಎಂಬ ಸಾಮಾಜಿಕ ಕಳಕಳಿಯಿಂದ ಅದನ್ನ ಅಲ್ಲಿಂದ ತೆರವುಗೊಳಿಸುವ ಕಾರ್ಯ ಮಾಡಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಸಂದರ್ಭದಲ್ಲಿ ಸ್ಥಳೀಯ ಗಣಪತಿ ಅಂಬಿಗಿದ್ದರು. Canara plus news, Kumta.